ರಜತ ಮಹೋತ್ಸವ, ಗುರು ವಂದನ ಹಾಗೂ ಸ್ನೇಹ ಸಮ್ಮಿಲನ. ಶ್ರೀಮತಿ ಬಸಮ್ಮ ಎಸ್ ಪೊಲೀಸ್ ಪಾಟೀಲ್ ಸರ್ಕಾರಿ ಪ್ರೌಢಶಾಲೆ ಶಿರೂರ ಗ್ರಾಮದಲ್ಲಿ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಶಿರೂರ ಗ್ರಾಮದಲ್ಲಿ ಶ್ರೀಮತಿ ಬಸಮ್ಮ ಎಸ್ ಪೊಲೀಸ್ ಪಾಟೀಲ್ ಸರ್ಕಾರಿ ಪ್ರೌಢಶಾಲೆ ಶಿರೂರಿನಲ್ಲಿ ಡಿಸೆಂಬರ್ 14 ಶನಿವಾರದಂದು ರಜತ ಮಹೋತ್ಸವ ಹಾಗೂ ಗುರುವಂದನ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ನೆರವೇರುತ್ತವೆ ಎಂದು ಶಾಲೆಯ ಹಳೆಯ ವಿದ್ಯಾರ್ಥಿ ಪ್ರಕಾಶ ಮಾದನೂರು ಮಾತನಾಡಿ, 1994ರಿಂದ 2024ರವರೆಗೆ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿಗಳಿಂದ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಕುಕನೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಶ್ರೀ ಶಿವಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿರೇಮಠ ಬೆದವಟ್ಟಿ, ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು, ಶ್ರೀ ಅನ್ನದಾನೇಶ್ವರ ಸಂಸ್ಥಾನ ಮಠದ ಮಾದೇವಯ್ಯ ಮಹಾಸ್ವಾಮಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಳುವರು. ಕಾರ್ಯಕ್ರಮದ ಜ್ಯೋತಿ ಉದ್ಘಾಟನೆಯನ್ನು ಬಸವರಾಜ ರಾಯರೆಡ್ಡಿ, ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ನೆರವೇರಿಸುವರು. ಶ್ರೀಮತಿ ಬಸಮ್ಮ ಎಸ್ ಪೊಲೀಸ್ ಪಾಟೀಲ್ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಎಚ್ ಎಸ್ ಶಿವರೆಡ್ಡಿ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳುವರು. ವಿಶೇಷ ಆಹ್ವಾನಿತರು ಅಬ್ದುಲ್ ಖಾದರ್ ನಡಕಟ್ಟಿನ್, ಪದ್ಮಶ್ರೀ ಪುರಸ್ಕೃತರು, ಭಾರತ ಸರ್ಕಾರ ಮತ್ತು ಸಂಸ್ಥಾಪಕರು, ವಿಶ್ವಶಾಂತಿ ಕೃಷಿ ಶೋಧನಾ ಕೇಂದ್ರ ಅಣ್ಣಿಗೇರಿ, ಶಂಕರಗೌಡ ಪೊಲೀಸ್ ಪಾಟೀಲ್, ನಿವೃತ್ತ ಪ್ರಾಂಶುಪಾಲರು, ಹುಚ್ಚಮ್ಮ ಚೌಧರಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಆಗಮಿಸಲಿದ್ದಾರೆ. ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿ ಮಾಜಿ ಸಚಿವರು ಹಾಲಪ್ಪ ಬಸಪ್ಪ ಆಚಾರ, ಇತರ ಗೌರವಾನ್ವಿತ ಮುಖ್ಯ ಅತಿಥಿಗಳು ವಹಿಸಿಕೊಳ್ಳಲಿದ್ದಾರೆ. ಉಪನ್ಯಾಸ ಕಾರ್ಯಕ್ರಮವನ್ನು ಜಾಕೀರ್ ಹುಸೇನ್ ಕುಕನೂರ, ಬಿಂದು ಮಾಧವ ವಹಿಸಿಕೊಳ್ಳಲಿದ್ದಾರೆ. ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಶಾಲಾ ಎಸ್ಡಿಎಂಸಿ ಸರ್ವ ಸದಸ್ಯರುಗಳು, ಸನ್ಮಾನಿತ ಗುರುವೃಂದದವರು ಹಾಗೂ ಅತಿಥಿಗಳು ಪಾಲ್ಗೊಳ್ಳಲಿದ್ದಾರೆ. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗುರುವೃಂದಾದವರಿಗೂ, ಕಾರ್ಯಕ್ರಮದ ಸನ್ಮಾನಿತರು ಹಾಗೂ ಎಲ್ಲರಿಗೂ ಮಧ್ಯಾಹ್ನ 1:30ಕ್ಕೆ ಪ್ರೀತಿಯ ಭೋಜನವನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲ ವಿದ್ಯಾರ್ಥಿಗಳು, ಗಣ್ಯರು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಿವು ಮಲ್ಲಿಕಾರ್ಜುನ ಮಾದನೂರು, ಪ್ರವೀಣಕುಮಾರ ಪೊಲೀಸ್ ಪಾಟೀಲ್, ವಿನೋದಕುಮಾರ, ಡಾಕ್ಟರ್ ಮಲ್ಲಿಕಾರ್ಜುನ ವೀರೇಶ ಬೂದಗುಂಪ, ಕನಕರಾಯ ಗದ್ದಿ ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಇದು 1999ರಲ್ಲಿ ಪ್ರಾರಂಭವಾಗಿ 2024ಕ್ಕೆ 25 ವರ್ಷಗಳ ಸಲ್ಲಿರುವುದರಿಂದ ನಾವು ರಜತ ಮಹೋತ್ಸವವನ್ನು ಮತ್ತು ಗುರುಗಳಿಗೆ ವಂದನೆ ಮಾಡೋದಕ್ಕೂ ಗುರುವಂದನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಡಿಸೆಂಬರ್ 14, 2024ರಂದು ಗುರುವಂದನ ಮತ್ತು ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹೀಗಾಗಿ ಆ ಶಾಲೆಯ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಸೇರಿ ಇದು ಮಾಡ್ತಾ ಇರೋದ್ರಿಂದ ಎಲ್ಲರೂ ಬರಬೇಕಾಗಿ.
ಏನು ವಿಶೇಷ ಕಾರ್ಯಕ್ರಮ? ವಿಶೇಷ ಏನು?
25 ವರ್ಷಗಳ ಸಲ ರಜತ ಮಹೋತ್ಸವ ಮತ್ತು ಗುರುವಂದನ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇರೋದ್ರಿಂದ ಸನ್ಮಾನ ಮಾಡ್ತಾ ಇದ್ವಿ ಮತ್ತು ಆ ಶಾಲೆಯ 25 ವರ್ಷದ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ.
ಹಳೆ ಕಲಿಸಿದ ಗುರುಗಳಿಗೆ ಸನ್ಮಾನ ಮಾಡ್ತಾರೆ.
ಅದಕ್ಕೆ
ವಿಶೇಷವಾದ ಇದಕ್ಕೆ ಮುಖ್ಯ ಆಹ್ವಾನಿತರು ಯಾರು ಬರ್ತಾರೆ?
ಆಹ್ವಾನ ನಮ್ಮ ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮಿಗಳು, ಬೆದವಟ್ಟಿಯ ಸ್ವಾಮಿಗಳು ಹಾಗೂ ನಮ್ಮ ಕುಕ್ನೂರಿನ ಅನ್ನದಾನೇಶ್ವರ ಸ್ವಾಮಿಗಳು ಇದಕ್ಕೆ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಮತ್ತು ಇದಕ್ಕೆ ಜ್ಯೋತಿ ಬೆಳಗುವರು ನಮ್ಮ ಬಸವರಾಜ ರಾಡ್ಡಿ ಸಾಹೇಬರು ಹಾಗೂ ಮುಖ್ಯ ಅತಿಥಿಗಳಾಗಿ ಹಾಲಪ್ಪ ಆಚಾರ್ಯ ಸಾಹೇಬರು, ನಮ್ಮ AC ಸಾಹೇಬರು ಕ್ಯಾಪ್ಟನ್ ಮಹೇಶ್ ಮಾಲಗಿತ್ತಿ ಸರ್, ನಮ್ಮ ಕಿಮ್ಸ್ನ ಡೈರೆಕ್ಟರ್ ಮುಖ್ಯ ಆಡಳಿತಾಧಿಕಾರಿಗಳಾದಂತಹ ಬಿ ಕಲ್ಲೇಶ್ ಸರ್ ಮತ್ತು ಮುಖ್ಯ ವಿಶೇಷ ಆಹ್ವಾನಿತರಾಗಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದಂಥ ಅಬ್ದುಲ್ ಖಾದರ್ ನಡಕಟ್ಟಿನ್ ಇವರನ್ನು ಕೂಡ ನಾವು ಆಹ್ವಾನ ಮಾಡಿದ್ದೇವೆ. ಅದೇ ರೀತಿಯಾಗಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದಂಥ ಹುಚ್ಚಮ್ಮ ಚೌಧರಿ ಅವರು ಹಾಗೂ ನಮ್ಮ ಶಾಲೆಗೆ ಭೂ ದಾನ ಮಾಡಿದಂತಹ ಶಂಕರಗೌಡ ಪೊಲೀಸ್ ಪಾಟೀಲ್ ಇವರನ್ನು ನಾವು ಆಹ್ವಾನ ಮಾಡಿದ್ದೇವೆ. ಇವರೆಲ್ಲ ಕರೆಸಿ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.